ನವಗ್ರಹ ದೇವಸ್ಥಾನ ದೊಡ್ಡಬಳ್ಳಾಪುರದಲ್ಲಿ ನೋಡಿ. ಅಶ್ವತ್ಥವನ ಸೂತ್ರ ಇದು. ಈ ಕಡೆಗೆ ಮನ ಇದು ಅಶ್ವತ್ಥ ಕಟ್ಟೆ ಎಲ್ಲ ನಾಗರಕಲ್ಲು ಹಾಕ್ಸಿದ್ದಾರೆ. ಇದು ಹತ್ತು ಹೋಗೋದಕ್ಕೆ ಮೆಟ್ಲು ಅಲ್ಲಿಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಸೂರ್ಯ ಸ್ತೋತ್ರ. ಓಂ ಆದಿತ್ಯ ವಿದ್ಯಾ ಮಾರ್ತಾಂಡ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯ. ಇದು ಜಂಬಿ ಮರ. ಶ್ರೀರಾಮ ಎಲ್ಲರನ್ನೂ ಒಳ್ಳೇದು ಮಾಡಪ್ಪ ತಂದೆ. ಇದು ರಾಮ ಸ್ತೋತ್ರ. ಶ್ರೀರಾಮ ರಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅದು ಹನುಮಾನ್ ಸ್ತೋತ್ರ. ಇಲ್ಲಿ ಸುಮ್ಮನೆ ಸುತ್ತಾಕ್ದಂಗೆ ಕ್ಲೀನಾಗಿ ಮಂತ್ರಗಳು ಹೇಳ್ಕೊಂಬ ಥರ ಮಾಡಿದ್ದಾರೆ. ಇದೇ ದೇವಸ್ಥಾನ ಗರ್ಭಗುಡಿ. ಹಿಂದ್ಗಡೆ ಇದೆ ಚೌಟ್ರಿ. ಇಲ್ಲಿ ಹನುಮಾನ್ ಸ್ತೋತ್ರ ಹೇಳು ಮನ, ಹನುಮಾನ್ ಸ್ತೋತ್ರ ಅದು ಓದು.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಇದು ಹನುಮಾನ್ದು. ಇದು ಗದೆ ನೋಡಿ, ಎಷ್ಟು ನೀಟಾಗಿ ಗದೆ, ಆಂಜನೇಯಂದು ಗದ. ಅದ್ರ ಮೇಲೆ ಶ್ರೀರಾಮ ಶ್ರೀರಾಮ ಅಂತ ಬರ್ದವ್ರೆ. ಇದು ಜಂಬಿ ಗಿಡ. ಜಂಬಿ ಪತ್ರೆ ದಸರಾ ದಿನ ಎತ್ಕೊಂಡು ಹೋಗ್ತಾರಲ್ಲ ಅದು ಇದು. ಮನು ಅಮ್ಮ, ಇದೇನು ಮರ?
ಬಸ್ರಿ ಮರ.
ಬಸ್ರಿ.
ಬಸ್ರಿ ಮರ.
ಬಸ್ರಿ ಮರ. ಇದು ಬಸ್ರಿ ಮರ ಅಂತೆ. ಇದು ಕಾಯಿ ಏನಾದರೂ ಬಿಡುತ್ತಾ? ಏನಿಲ್ಲ.
ಪೂಜೆ.
ಪೂಜೆ ಮಾಡೋದು. ಹೌದಾ?
ಮಕ್ಕಳು.